ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಲಿಖಿತ. Polity Laxmikant series ನಾವು ಸ್ಟಾರ್ಟ್ ಮಾಡ್ತೀವಿ ಅಂಡ್ ಅದರ ವಿಡಿಯೋಸ್ ಕೂಡ ಆಲ್ರೆಡಿ ಅಪ್ಲೋಡ್ ಆಗಿದೆ, ನೀವು ನೋಡ್ಬೋದು. ಸಪ್ರೇಟ್ ಪ್ಲೇ ಲಿಸ್ಟ್ ಕೂಡ ಕ್ರಿಯೇಟ್ ಮಾಡಿದೀವಿ, ನೀವು ನೋಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು federal and unitary system of government ಏನಿದೆ ಅದನ್ನ ಡಿಸ್ಕಸ್ ಮಾಡೋಣ. ಸೊ ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ನಾನು ಅನ್ಕೋತೀನಿ. Let me check once whether it is clear or not. So federal system. Political scientists have classified the government into unitary and federal on the basis of nature of the relation between the national government and regional government. ಅಂದ್ರೆ ನ್ಯಾಷನಲ್ ಗವರ್ಮೆಂಟ್ ಮತ್ತೆ ರೀಜನಲ್ ಗವರ್ಮೆಂಟ್ ಬೇಸಿಸ್ ಮೇಲೆ ಫೆಡರಲ್ ಸಿಸ್ಟಮ್ ಮತ್ತೆ ಯೂನಿಟರಿ ಸಿಸ್ಟಮ್ ಅಂತ ಎರಡು ಕ್ಲಾಸಿಫೈ ಮಾಡ್ತಾರೆ. ಅಂದ್ರೆ ಯಾವ ರೀತಿಯಾಗಿ ನ್ಯಾಷನಲ್ ಗವರ್ಮೆಂಟ್ ಮತ್ತೆ ರೀಜನಲ್ ಗವರ್ಮೆಂಟ್ ಮಧ್ಯೆ ಪವರ್ ಡಿಸ್ಟ್ರಿಬ್ಯೂಷನ್ ಆಗಿದೆ ಅದ್ರ ಬೇಸಿಸ್ ಮೇಲೆ ಯೂಶಲಿ ಪೊಲಿಟಿಕಲ್ ಸೈಂಟಿಸ್ಟ್ ಡಿವೈಡ್ ಮಾಡ್ತಾರೆ ನಮ್ಮ ಸಿಸ್ಟಮ್ ಆಫ್ ಗವರ್ಮೆಂಟ್ ಏನಿದೆ ಅದನ್ನ. Not only in India, ಇಂಡಿಯಾದಲ್ಲಿ ಅಂತಲ್ಲ, ವರ್ಲ್ಡ್ ಅಲ್ಲಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಡಿವೈಡ್ ಮಾಡಿದ್ದಾರೆ ಯಾವ ಸಿಸ್ಟಮ್ ಬರುತ್ತೆ ಅಂತ. By definition, unitary government is one in which all the powers are vested in the national government and the regional government, if at all exist, derive their authority from the national government. ನೋಡಿ, ಡೆಫಿನೇಷನ್ ಹೇಳೋದಾದ್ರೆ ಯೂನಿಟರಿ ನಾನು ಆಲ್ರೆಡಿ ಹೇಳ್ದಾದ್ಮೇಲೆ ಪೊಲಿಟಿಕಲ್ ಸೈಂಟಿಸ್ಟ್ ಎರಡು ಸಿಸ್ಟಮ್ ಆಫ್ ಗವರ್ಮೆಂಟ್ ಮಾಡಿದ್ದಾರೆ. ಒಂದು ಫೆಡರಲ್ ಸಿಸ್ಟಮ್ ಆಫ್ ಗವರ್ಮೆಂಟ್, ಇನ್ನೊಂದು ಯೂನಿಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಂತ. ಯೂನಿಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಂದ್ರೆ ಏನಂದ್ರೆ, ಯೂನಿಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ಏನಿದೆ ತುಂಬಾ ಪವರ್ಫುಲ್ ಆಗಿರುತ್ತೆ ಸೆಂಟ್ರಲ್ ಗವರ್ಮೆಂಟ್. ರೀಜನಲ್ ಗವರ್ಮೆಂಟ್ ಏನಿರುತ್ತೆ ಅದಕ್ಕೆ ಪವರ್ ಅಷ್ಟೊಂದು ಇರಲ್ಲ. ಕಾನ್ಸ್ಟಿಟ್ಯೂಷನ್ ಅಲ್ಲಿ ಯಾವ್ದೇ ಒಂದು ಪವರ್ ಡಿಸ್ಟ್ರಿಬ್ಯೂಟ್ ಮಾಡಿರಲ್ಲ ಯೂನಿಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಗೆ. ಸೊ ಇಲ್ಲಿ ಪವರ್ ಏನಿರುತ್ತೆ ಅಂದ್ರೆ ಯೂನಿಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಲ್ಲಿ ರೀಜನಲ್ ಗವರ್ಮೆಂಟ್ ಗೆ ಪವರ್ ಸೆಂಟ್ರಲ್ ಗವರ್ಮೆಂಟ್ ಸ್ವಲ್ಪ ಕೊಟ್ಟಿರುತ್ತೆ. ಓಕೆ, ಅದು ಸಂವಿಧಾನದಲ್ಲಿ ಮೆನ್ಷನ್ ಮಾಡಿರಲ್ಲ, ಕೊಟ್ಟಿದ್ರು ಕೂಡ. ಸೊ ಯಾವ ರೀತಿ ಕೊಟ್ಟಿರ್ತಾರೆ ಅಂತ ಅಂದ್ರೆ, ಯಾವಾಗ ನ್ಯಾಷನಲ್ ಗವರ್ಮೆಂಟ್ ಬೇಕು, ಯಾವಾಗ ನ್ಯಾಷನಲ್ ಗವರ್ಮೆಂಟ್ ಕೊಡ್ಬೇಕು ಅಂತ ಇಷ್ಟ ಪಡುತ್ತೆ ಅಥವಾ ರೀಜನಲ್ ಗವರ್ಮೆಂಟ್ ಯಾವಾಗ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತೆ ನಮ್ಗೆ ಪವರ್ ಬೇಕು ಅಂತ, ಅಂತ ಟೈಮಲ್ಲಿ ಯೂನಿಟರಿ ಗವರ್ಮೆಂಟ್ ಅಲ್ಲಿ ಸೆಂಟ್ರಲ್ ಗವರ್ಮೆಂಟ್ ರೀಜನಲ್ ಗವರ್ಮೆಂಟ್ ಗೆ ಪವರ್ ಕೊಡೋದು. ಕಾನ್ಸ್ಟಿಟ್ಯೂಷನ್ ಅಲ್ಲಿ ಕೊಟ್ಟಿಲ್ಲ. ಈಗ ನಮ್ಮ ಭಾರತದಲ್ಲಿ ನೋಡೋದಾದ್ರೆ ಡಿವಿಷನ್ ಆಫ್ ಪವರ್ ಇದೆ. ಅಂದ್ರೆ state list, central, sorry, state list, central list ಮತ್ತೆ concurrent list and residuary list ಅಂತ ಇದೆ. ಅಂದ್ರೆ ಫಿಕ್ಸ್ಡ್. ಸೊ ಯೂನಿಯನ್ ಲಿಸ್ಟ್ ಗೆ ಯೂನಿಯನ್ ಗವರ್ಮೆಂಟ್ ಗೆ ಪವರ್ ಇದೆ ಅದ್ರ ಲಾ ಮಾಡೋದಕ್ಕೆ, ಅಂಡ್ ಸ್ಟೇಟ್ ಲಿಸ್ಟ್ ಗೆ ಸ್ಟೇಟ್ ಗವರ್ಮೆಂಟ್ ಗೆ ಪವರ್ ಇದೆ ಲಾ ಮಾಡೋದಕ್ಕೆ, ಅಂಡ್ ಕನ್ಕರೆಂಟ್ ಲಿಸ್ಟ್ ಅಲ್ಲಿ ಎರಡಕ್ಕೂ ಪವರ್ ಇದೆ.
ಓಕೆ, ಅದನ್ನ ಈಗ ಸ್ಟೇಟ್ ಕೇಳೋ ಹಾಗಿಲ್ಲ. ನನಗೆ ನಾನು ಈ ಇದ್ರ ಮೇಲೆ ಸರ್ಟನ್ ಸಬ್ಜೆಕ್ಟ್ ಮೇಲೆ, ಫಾರ್ ಎಕ್ಸಾಂಪಲ್ ಪೊಲೀಸ್ ಏನಿದೆ ಅದು ಸ್ಟೇಟ್ ಲಿಸ್ಟ್. ಸೊ ಪೊಲೀಸ್ ಮೇಲೆ ನಾನು ಸರ್ಟೈನ್ ಪ್ರೊವಿಷನ್ಸ್ ಮಾಡ್ಬೇಕು, ಸರ್ಟೈನ್ ಲಾ ಮಾಡ್ಬೇಕು ಅಂತ ನಮ್ಮ ಭಾರತದಲ್ಲಿ ನಾವು ಸ್ಟೇಟ್ ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಕೇಳೋ ಅವಶ್ಯಕತೆ ಇಲ್ಲ. But in unitary system of government ಅಲ್ಲಿ ಏನಾಗುತ್ತೆ ಅಂದ್ರೆ ಪವರ್ ಏನಿರುತ್ತೆ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿರಲ್ಲ. ಸೊ ಕೇಳ್ಬೇಕಾಗುತ್ತೆ ಪವರ್, ಅಥವಾ ನ್ಯಾಷನಲ್ ಗೌರ್ಮೆಂಟ್ ಏನಾದ್ರು ಕೇಳಿದ್ರೆ ಕೊಡ್ಬೇಕು. ಅವಾಗ ಅದು ನೋಡಿ, ನ್ಯಾಷನಲ್ ಗೌರ್ಮೆಂಟ್ ಅಂದ್ರೆ ನ್ಯಾಷನಲ್ ಗೌರ್ಮೆಂಟ್ ಏನಾದ್ರು ರೀಜನಲ್ ಗೌರ್ಮೆಂಟ್ ಕೇಳಿದ್ರೆ ಕೊಡ್ಲೇಬೇಕು ಅಂತಾನೂ ಇಲ್ಲ. ಸೊ ಅದೇ ಬೇಕು ಅಂದ್ರೆ ಕೊಡ್ಬೋದು, ಬೇಡ ಅಂದ್ರೆ ಕೊಡ್ಬೋದು. ಅಂದ್ರೆ ಯೂನಿಟರಿ ಸಿಸ್ಟಮ್ ಆಫ್ ಗೌರ್ಮೆಂಟ್ ಅಲ್ಲಿ ಸ್ಟ್ರಾಂಗ್ ಸೆಂಟರ್ ಇರುತ್ತೆ. ನಮ್ಮ ಭಾರತದಲ್ಲಿ ಸೆಂಟರ್ ಇದೆ, ಬಟ್ ಅದು ಅಷ್ಟು ಸ್ಟ್ರಾಂಗ್ ಸೆಂಟರ್ ಅಲ್ಲ, ಪ್ರತಿಯೊಂದು ಪವರ್ನು ಹಿಡ್ದಿಟ್ಕೊಂಡಿಲ್ಲ. But unitary system of government ಅಲ್ಲಿ ಎಲ್ಲಾ ಪವರ್ನು ಇಟ್ಕೊಂಡಿರ್ತಾರೆ ಸೆಂಟ್ರಲ್ ಅಲ್ಲಿ. ಓಕೆ, ಇಲ್ಲಿಗೆ ನಾನು ಸ್ಟಾಪ್ ಮಾಡಿದೆ. If federal government on the other end is one in which the power are divided between the national government and the regional government by the constitution itself. ಇದು ವೆರಿ ಇಂಪಾರ್ಟೆಂಟ್. ರೀಜನಲ್ ಗೌರ್ಮೆಂಟ್ ಮತ್ತೆ ನ್ಯಾಷನಲ್ ಗೌರ್ಮೆಂಟ್ನ ಪವರ್ ಏನಿದೆ ಅದನ್ನ ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲೇ ಡಿವೈಡ್ ಮಾಡಿದ್ದಾರೆ. And both operate in their respective jurisdiction independently. So respective subject ಏನಿದೆ ಆ ಸಬ್ಜೆಕ್ಟ್ ಮೇಲೆ ಅವರು ವರ್ಕ್ ಮಾಡ್ತಾ ಇರ್ತಾರೆ, ಸಬ್ಜೆಕ್ಟ್ ಮೇಲೆ ಲಾಸ್ ಮಾಡ್ತಾ ಇರ್ತಾರೆ, ಈ ರೀತಿ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ನ್ಯಾಷನಲ್ ಗೌರ್ಮೆಂಟ್ ಹತ್ರ ರಿಕ್ವೆಸ್ಟ್ ಮಾಡಿ ಪವರ್ನ ಕೇಳೋ ಅವಶ್ಯಕತೆ ಇಲ್ಲ. ನ್ಯಾಷನಲ್ ಗೌರ್ಮೆಂಟ್ ಅಷ್ಟು ಸ್ಟ್ರಾಂಗ್ ಇರಲ್ಲ. ಎಲ್ಲಿ federal system of government example ನೋಡ್ತಾ Britain, France, Japan, China, Italy, Belgium, Norway, Sweden, Spain and so on. ಅಲ್ಲಿ ಫೆಡರಲ್ ಸಿಸ್ಟಮ್ ಆಫ್ ಗೌರ್ಮೆಂಟ್ ಇದೆ. And America, Switzerland, Australia, Canada, Russia, Brazil, ಅರ್ಜೆಂಟೀನಾದಲ್ಲಿ federal system of government ಇದೆ. And in federal model, the national government is known as federal government or the central government and union government, and the regional government is known as state government or provisional government. ನೋಡಿ, ಫೆಡರಲ್ ಮಾಡೆಲ್ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಏನಿದೆ ಅದನ್ನ ನ್ಯಾಷನಲ್ ಗೌರ್ಮೆಂಟ್ ಅಂತ ಕರೀತಾರೆ, ಯೂನಿಯನ್ ಗೌರ್ಮೆಂಟ್ ಅಂತ ಕರೀತಾರೆ, ಎಕ್ಸೆಟ್ರಾ ಎಕ್ಸೆಟ್ರಾ. ಇದೇನು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. And what is the salient features of the federal? Audio video ಎಲ್ಲ ಕ್ಲಿಯರ್ ಇದೆ ಅಲ್ವಾ? ಏಕೆಂದ್ರೆ ಮಾಡ್ತಾ ಇರ್ತೀನಿ, ಆಮೇಲೆ ಆಡಿಯೋ ವಿಡಿಯೋ ಡೌನ್ ಆದ್ರೆ ಕಷ್ಟ. ಅದಕ್ಕೋಸ್ಕರ ನಾನು ಒಂದ್ಸತಿ ಚೆಕ್ ಮಾಡ್ಬಿಟ್ರೆ ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ ಅಂತ ಆಮೇಲೆ ನನಗೆ ಸಮಾಧಾನ. ಅದಕ್ಕೋಸ್ಕರ ನಾನು ಪದೇ ಪದೇ ಚೆಕ್ ಮಾಡ್ತಾ ಇರ್ತೀನಿ.
Okay. The basic feature of the federal and unitary government are mentioned below. Okay, the term federation is derived from the Latin word foedus, which means treaty or agreement. ಅಂದ್ರೆ ಫೆಡರೇಷನ್ ಏನಿದೆ ಆ ವರ್ಡ್ ಅನ್ನ ಲ್ಯಾಟಿನ್ ವರ್ಡ್ ಇಂದ ಡಿರೈವ್ ಮಾಡಿದ್ದಾರೆ. So that is not important. ಅಂದ್ರೆ ಮೀನಿಂಗ್ ಅಂದ್ರೆ ಟ್ರೀಟಿ ಅಥವಾ ಅಗ್ರಿಮೆಂಟ್ ಅಂತ. Thus, federation in a new state ಅಥವಾ political system which is formed through the treaty or agreement between the various units. So okay, ಒಂದು ಅಗ್ರಿಮೆಂಟ್ ಮುಖಾಂತರ ಫೆಡರಲ್ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಲ್ಲಿ ಪವರ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. And that's okay. The units of federation are known by and ಈ ಫೆಡರೇಷನ್ ಏನಿದೆ ಅದನ್ನ ತುಂಬಾ ಡಿಫ್ರೆಂಟ್ ಆಗಿ ಕರೀತಾರೆ. ಲೈಕ್ ಇನ್ ಅಮೆರಿಕದಲ್ಲಿ ಸ್ಟೇಟ್ಸ್ ಅಂತ ಕರೀತಾರೆ, ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಕ್ಯಾಂಟೋನ್ಸ್ ಅಂತ ಕರೀತಾರೆ. ಅಂದ್ರೆ ಸ್ಟೇಟ್ಸ್ ಗೆನೆ ಅಲ್ಲಿ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಕ್ಯಾಂಟೋನ್ಸ್ ಅಂತ ಕರೀತಾರೆ. ನಮ್ಮ ಭಾರತದಲ್ಲಿ ನಾವು ಸ್ಟೇಟ್ಸ್ ಗೆ ಸ್ಟೇಟ್ಸ್ ಅಂತ ಕರಿತೀವಿ, ಲೈಕ್ US ತರ. ಕೆನಡಾದಲ್ಲಿ ಪ್ರಾವಿನ್ಸಸ್ ಅಂತ ಕರೀತಾರೆ. ಬ್ರಿಟಿಷ್ ಅವ್ರ ಟೈಮಲ್ಲಿ ನಮ್ಮ ಭಾರತದಲ್ಲೂ ಕೂಡ ಸ್ಟೇಟ್ಸ್ ಗೆ ಪ್ರಾವಿನ್ಸಸ್ ಅಂತ ಕರಿತಾ ಇದ್ರು, ಬಟ್ ಇವಾಗ ಇಲ್ಲ. ಅಂಡ್ ರಿಪಬ್ಲಿಕ್ಸ್ ಅಂತ ಕರೀತಾರೆ ರಷ್ಯಾದಲ್ಲಿ. ಸೊ ಈ ರೀತಿಯಾಗಿ ಡಿಫ್ರೆಂಟ್ ನೇಮ್ಸ್ ಇದೆ ಸ್ಟೇಟ್ಸ್ ಗಳಿಗೆ ಇನ್ ಫೆಡರಲ್ ಗವರ್ಮೆಂಟ್ ಅಲ್ಲಿ. ಅಂಡ್ ನೆಕ್ಸ್ಟ್ ನೋಡೋದಾದ್ರೆ comparison between federal government and unitary government ಬಗ್ಗೆ ಕೊಟ್ಟಿದ್ದಾರೆ. ನೋಡಿ, ನಮ್ಮ ಭಾರತ ಒಂದು ಫಸ್ಟ್ ಕ್ವಶನ್ ಅರೈಸ್ ಆಗೋದು, ನಮ್ಮ ಭಾರತ ನಾವು ಫೆಡರಲ್ ಸಿಸ್ಟಮ್ ಆಫ್ ಗವರ್ಮೆಂಟ್ ನ ಫಾಲೋ ಮಾಡ್ತಿದ್ವಾ, ಯೂನಿಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ನ ಫಾಲೋ ಮಾಡ್ತಿದ್ವಾ ಅಂತ. ನೋಡಿ, ನಾವು ನಮ್ಮ ಭಾರತದಲ್ಲಿ ನಾವು federal system of government follow ಮಾಡ್ತಿಲ್ಲ, ಯೂನಿಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಕೂಡ ಫಾಲೋ ಮಾಡ್ತಿಲ್ಲ. ಅಂದ್ರೆ ಎರಡನ್ನೂ ಫಾಲೋ ಮಾಡ್ತಿದ್ವಿ ನಾವು. ಸಮ್ ಆಫ್ the features ಏನಿದೆ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಅದು ಫೆಡರಲ್ ಫೀಚರ್ಸ್ ತರ ಇದೆ. ಸಮ್ ಆಫ್ the features ಯಾವ ತರ ಇದೆ ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಅದು ಯೂನಿಟರಿ ಫೀಚರ್ಸ್ ತರ ಕಾಣ್ತಾ ಇದೆ. ಸೊ ನಮ್ಮ ಭಾರತ ಏನಿದೆ, it is a mix of both ಅಥವಾ ಬ್ಲೆಂಡ್ ಆಫ್ ಬೋತ್ ಅಂತ ಕರೀತಾರೆ. ಇದನ್ನ ಹಲವಾರು ಪೊಲಿಟಿಕಲ್ ಸೈಂಟಿಸ್ಟ್ ಇವನ್ ಬೇರೆ ಬೇರೆ ನೇಮ್ಸ್ ಕೂಡ ಕರೀತಾರೆ. ಕ್ವಾಸಿ ಫೆಡರಲ್ ಅಂತ ಕರೀತಾರೆ, KC ಬೇರಸ್ ಅವರು. ಈ ರೀತಿಯಾಗಿ ಹಲವಾರು ನೇಮ್ಸ್ ಕೂಡ ಇದೆ. ಸೊ ನಮ್ಮ India whether it is federal system of government ಅಥವಾ ಯೂನಿಟರಿ ಸಿಸ್ಟಮ್ ಆಫ್ ಗವರ್ಮೆಂಟ್ ಅಂತ ಕೇಳಿದ್ರೆ ನಮ್ಮ ಭಾರತ it is not federal, it is unitary, it is mixed of both. So ಕೆಲವೊಂದು ಫೀಚರ್ಸ್ ಫೆಡರಲ್ ಇದೆ, ಕೆಲವೊಂದು ಫೀಚರ್ಸ್ ಯೂನಿಟರಿ ಇದೆ. ಸೊ ನೋಡೋದಾದ್ರೆ ಕಂಪ್ಯಾರಿಸನ್ ನೋಡಿ, ಫೆಡರಲ್ ಗವರ್ಮೆಂಟ್ ಮತ್ತೆ ಯೂನಿಟರಿ ಗವರ್ಮೆಂಟ್ ಕೇಳಿದ್ದಾರೆ. ಇಲ್ಲೇ ನೋಡ್ಬೋದು, ನಾವು ನಮ್ಮ ಭಾರತದಲ್ಲಿ ನಾವು ಮಿಕ್ಸ್ಡ್ ಫೀಚರ್ ನೋಡ್ತೀವಿ, ಫೆಡರಲ್ ಫೀಚರ್ಸ್ ನೋಡ್ತೀವಿ ಅಂಡ್ ಯೂನಿಟರಿ ಫೀಚರ್ಸ್ ಕೂಡ ನೋಡ್ತೀವಿ. ಸೊ ಫೆಡರಲ್ ಗವರ್ಮೆಂಟ್ ನೋಡೋದಾದ್ರೆ, ಫೆಡರಲ್ ಗವರ್ಮೆಂಟ್ ಫೀಚರ್ಸ್ ನ ನೋಡೋದಾದ್ರೆ ಡ್ಯೂಯಲ್ ಗವರ್ಮೆಂಟ್ ಇರುತ್ತೆ. ಒಂದು ನ್ಯಾಷನಲ್ ಗವರ್ಮೆಂಟ್ ಇರುತ್ತೆ, ಇನ್ನೊಂದು ರೀಜನಲ್ ಗವರ್ಮೆಂಟ್ ಇರುತ್ತೆ. ಸೊ ನಮ್ಮ ಭಾರತದಲ್ಲೂ ಕೂಡ ಡ್ಯೂಯಲ್ ಗವರ್ಮೆಂಟ್ ಇಂದ ಒಂದು ನ್ಯಾಷನಲ್ ಗವರ್ಮೆಂಟ್ ಇದೆ ಅಂಡ್ ರೀಜನಲ್ ಗವರ್ಮೆಂಟ್ ಇದೆ. ಸೊ ಇದು ಒಂದು ಫೆಡರಲ್ ಫೀಚರ್ಸ್ ಕಾಣ್ತಾ ಇದೆ ನಮ್ಮ ಭಾರತದಲ್ಲಿ. ಸಿಂಗಲ್ ಗವರ್ಮೆಂಟ್, ಯೂನಿಟರಿಯಲ್ಲಿ ಸಿಂಗಲ್ ಗವರ್ಮೆಂಟ್ ಇರುತ್ತೆ, ನ್ಯಾಷನಲ್ ಗವರ್ಮೆಂಟೇ ಇರುತ್ತೆ. ಸೊ ರೀಜನಲ್ ಗವರ್ಮೆಂಟ್ಸ್ ಏನಿದೆ ಅದಕ್ಕೆ ಪವರ್ ನ ಡಿರೈವ್ ಮಾಡಿ ಕೊಟ್ಟಿರ್ತಾರೆ, ಅಂದ್ರೆ ಡಿಸ್ಟ್ರಿಬ್ಯೂಟ್ ಮಾಡಿರ್ತಾರೆ ಅಷ್ಟೇ. ಸಂವಿಧಾನದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿರಲ್ಲ, ಜಸ್ಟ್ ಅವ್ರಿಗೆ ಕೊಟ್ಟಿರ್ತಾರೆ ಅಷ್ಟೇ.
ಕೆಲವೊಂದು ಟರ್ಮ್ಸ್ ಕೆಲವೊಂದು ಇಯರ್ಸ್ಗೆ ಅಂತ ಕೊಟ್ಟಿರ್ತಾರೆ, ಅಥವಾ ಯಾವಾಗ ಬೇಕಾದ್ರೂ ವಾಪಸ್ ತಗೋಬಹುದು, ಆ ರೀತಿಯಾಗಿರುತ್ತೆ. ಅಂಡ್ ಫೆಡರಲ್ ಗವರ್ಮೆಂಟ್ ಅಲ್ಲಿ ರಿಟನ್ ಕಾನ್ಸ್ಟಿಟ್ಯೂಷನ್ ಇರುತ್ತೆ. ಅಂಡ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಪವರ್ ಡಿಸ್ಟ್ರಿಬ್ಯೂಷನ್ ಮೆನ್ಷನ್ ಮಾಡಿದ್ದಾರೆ. ಯೂನಿಟರಿ ಗವರ್ಮೆಂಟ್ ಅಲ್ಲಿ ಐದರ್ ರಿಟನ್ ಕಾನ್ಸ್ಟಿಟ್ಯೂಷನ್ ಇರುತ್ತೆ ಅಥವಾ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಇರುತ್ತೆ. So unitary system of government ಗೆ ಫ್ರಾನ್ಸ್ ಮತ್ತೆ Britain is the best example ಅಂತ ಹೇಳಿದೆ. ಫ್ರಾನ್ಸ್ ಅಲ್ಲಿ ರಿಟನ್ ಕಾನ್ಸ್ಟಿಟ್ಯೂಷನ್ ಇದೆ, ಬಟ್ ಬ್ರಿಟನ್ ಅಲ್ಲಿ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಇದೆ. And next important features of federal government ನೋಡಿದ್ರೆ ಡಿವಿಷನ್ ಆಫ್ ಪವರ್ ಇರುತ್ತೆ ನ್ಯಾಷನಲ್ ಗವರ್ಮೆಂಟ್ ಮತ್ತೆ ರೀಜನಲ್ ಗವರ್ಮೆಂಟ್ ಮಧ್ಯೆ. ಬಟ್ ಇಲ್ಲಿ no division of powers already ಹೇಳ್ದಂಗೆ ಇದೇ ಒಂದು ಮೇಜರ್ ಫೀಚರ್ ಇರೋದು, ಇದೇ ಒಂದು major difference between unitary and federal system of government. And federal ಅಲ್ಲಿ ಸೂಪರ್ಮಸಿ ಆಫ್ the constitution ಇದೆ. ನಮ್ಮ ಭಾರತದಲ್ಲೂ ಕೂಡ ಸೂಪರ್ಮಸಿ ಆಫ್ the constitution ಇದೆ. ಬಟ್ ಇನ್ ಯೂನಿಟರಿದಲ್ಲಿ ಐದರ್ ಕಾನ್ಸ್ಟಿಟ್ಯೂಷನ್ ಸುಪ್ರೀಂ ಇರುತ್ತೆ ಅಥವಾ ಸುಪ್ರೀಂ ಇರಲ್ಲ. ಫಾರ್ ಎಕ್ಸಾಂಪಲ್ ಜಪಾನ್ ಅಲ್ಲಿ ನೋಡಿದ್ರೆ ಕಾನ್ಸ್ಟಿಟ್ಯೂಷನ್ ಸುಪ್ರೀಂ ಇದೆ, ಬ್ರಿಟನ್ ಅಲ್ಲಿ ನೋಡಿದ್ರೆ ಕಾನ್ಸ್ಟಿಟ್ಯೂಷನ್ ಸುಪ್ರೀಂ ಇಲ್ಲ. ಅಂಡ್ ರಿಜಿಡ್ ಕಾನ್ಸ್ಟಿಟ್ಯೂಷನ್ ಇರುತ್ತೆ, ಓಕೆ, ಫೆಡರಲ್ ಗವರ್ಮೆಂಟ್ ಅಲ್ಲಿ. ಅಂಡ್ ಇಲ್ಲಿ ಕಾನ್ಸ್ಟಿಟ್ಯೂಷನ್ ಮೇ ಬಿ ರಿಜಿಡ್ ಇರುತ್ತೆ ಆರ್ ಫ್ಲೆಕ್ಸಿಬಲ್ ಇರುತ್ತೆ. ನೋಡಿ, ನಮ್ಮ ಭಾರತದಲ್ಲೂ ಕೂಡ ಕಾನ್ಸ್ಟಿಟ್ಯೂಷನ್ ಕಂಪ್ಲೀಟ್ ಆಗಿ ರಿಜಿಡ್ ಇಲ್ಲ. ಸೊ ಇಲ್ಲಿ ರಿಜಿಡ್ ಇಲ್ಲ ಕಂಪ್ಲೀಟ್ ಆಗಿ, ಸೊ ಫ್ಲೆಕ್ಸಿಬಲ್ ಇದೆ. ನಮ್ಮ ಭಾರತದ ಸಂವಿಧಾನ ಫ್ಲೆಕ್ಸಿಬಲ್ ಇದೆ, ರಿಜಿಡ್ ಇದೆ. ಸೊ ಇದು ಒಂದು ಇಂಪಾರ್ಟೆಂಟ್ ಫೀಚರ್ಸ್. ಆಮೇಲೆ ಇಂಡಿಪೆಂಡೆಂಟ್ ಜುಡಿಷಿಯರಿ ಎಲ್ಲಿ ಅಲ್ಲಿ ಫೆಡರಲ್ ಅಲ್ಲಿ. ಬಟ್ ನಮ್ಮ ಇಂಡಿಯನ್ ಜುಡಿಷಿಯರಿ ಏನಿದೆ, it is independent and interdependent ಇದೆ. So federal features, okay. And bicameral legislature ಇದೆ. ಸೊ ನಮ್ಮ ಭಾರತದಲ್ಲೂ ಕೂಡ ಎರಡು ಲೆಜಿಸ್ಲೇಚರ್ ಇದೆ, ಲೋಕಸಭಾ ಅಂಡ್ ರಾಜ್ಯಸಭಾ. ಅಲ್ಲೂ ಕೂಡ ಎರಡು ಲೆಜಿಸ್ಲೇಚರ್ ಇದೆ. ಅಂಡ್ ಇನ್ನೊಂದೇನು ಅಂದ್ರೆ, ಇನ್ನ ಫೆಡರಲ್ ಫೀಚರ್ಸ್ ಇಲ್ಲಿ ಕೊಟ್ಟಿಲ್ಲ, federal and unitary features. So ಯಾವುದು ಅಂದ್ರೆ ಸಿಟಿಸನ್ಶಿಪ್. ನಮ್ಮ ಭಾರತದಲ್ಲಿ ಸಿಂಗಲ್ ಸಿಟಿಸನ್ಶಿಪ್ ಐತೆ. ಸೊ ಈ ಸಿಂಗಲ್ ಸಿಟಿಸನ್ಶಿಪ್ ಏನಿದೆ, ಇದು ಯೂನಿಟರಿ ಫೀಚರ್ಸ್. ನಮ್ಮ ಭಾರತದಲ್ಲಿ ನಾವು ಸಿಂಗಲ್ ಸಿಟಿಸನ್ಶಿಪ್ ಇದೆ, ಇದು ಒಂದು ಯೂನಿಟರಿ ಫೀಚರ್ಸ್ ನಮ್ಮ ಭಾರತದಲ್ಲಿರೋದು. ಇನ್ನೊಂದು ಏನಂದ್ರೆ single constitution. Okay, single constitution is also unitary feature. ನಮ್ಮ ಭಾರತದಲ್ಲೂ ಕೂಡ ಯೂನಿಟರಿ ಫೀಚರ್ ಸಿಂಗಲ್ ಕಾನ್ಸ್ಟಿಟ್ಯೂಷನ್ follow ಮಾಡ್ತೀವಿ. ಸೊ ಇಂಡಿಯಾದಲ್ಲಿ there is mix of both federal as well as unitary features. And the federation can be formed in two ways. ಎರಡು ತರದ ಫೆಡರೇಷನ್ ಮಾಡ್ಬೋದು. ಒಂದು ಇಂಟಿಗ್ರೇಷನ್, ಇನ್ನೊಂದು ಡಿಸ್ಇಂಟಿಗ್ರೇಷನ್. ಫಾರ್ ಎಕ್ಸಾಂಪಲ್ ನೋಡೋದಾದ್ರೆ, ಇನ್ ಫಸ್ಟ್ ಕೇಸ್ ಅಂದ್ರೆ ಇಂಟಿಗ್ರೇಷನ್ ಅಲ್ಲಿ ಯಾವಾಗ ಆಗುತ್ತೆ ಅಂದ್ರೆ, ಈಗ military number of military weak or economically backward states come together to form a big and strong union. Example ನೋಡೋದಾದ್ರೆ US. ದಲ್ಲಿ ಏನಾಯ್ತು ಅಂದ್ರೆ ಇಂಟಿಗ್ರೇಷನ್ ಆಯ್ತು. ಫಸ್ಟ್ ಸ್ಟೇಟ್ಸ್ ಗಳಿದ್ದು, ಸಪರೇಟ್ ಸಪರೇಟ್ ಸ್ಟೇಟ್ಸ್ ಗಳಿದ್ದು, ಆ ಸ್ಟೇಟ್ಸ್ ಎಲ್ಲ ಒಟ್ಟಾಗಿ ಕೂಡಿ ಬಂದು ಒಂದು ಸ್ಟ್ರಾಂಗ್ ಸೆಂಟರ್ ನ ಮಾಡಿದ್ರು ಅಮೆರಿಕದಲ್ಲಿ. ಬಟ್ ಕೆನಡಾದಲ್ಲಿ ಏನಾಯ್ತು ಅಂದ್ರೆ ಒಂದು ದೊಡ್ಡ ಸ್ಟ್ರಾಂಗ್ ಸೆಂಟರ್ ಆಯ್ತು. ಆ ಸೆಂಟರ್ಗೆ ಅಷ್ಟು ಪವರ್ ಇರ್ಲಿಲ್ಲ. ಸೊ ಅಂದ್ರೆ ರೀಜನಲ್ ಎಲ್ಲ ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ, ರೀಜನಲ್ ಎಲ್ಲ ಅಷ್ಟೊಂದು ವೆಲ್ಫೇರ್ ಮಾಡೋದಕ್ಕೆ ಕೆನಡಾ ಗವರ್ಮೆಂಟ್ಗೆ ಆಗ್ತಾ ಇರ್ಲಿಲ್ಲ. ಸ್ಟ್ರಾಂಗ್ ಸೆಂಟರ್ ಇತ್ತು. ಅದಕ್ಕೋಸ್ಕರ ಕೆನಡಾದಲ್ಲಿ ಏನ್ ಮಾಡಿದ್ರು ಅಂದ್ರೆ ಡಿಸ್ಇಂಟಿಗ್ರೇಷನ್ ಮಾಡಿದ್ರು, ಸ್ಟೇಟ್ ನ ಡಿವೈಡ್ ಮಾಡಿದ್ರು. ಅಲ್ಲಿ ಪ್ರಾವಿನ್ಸಸ್ ಅಂತ ಕರೀತಾರೆ, ಪ್ರಾವಿನ್ಸಸ್ ನ ಡಿವೈಡ್ ಮಾಡಿದ್ರು. ಯಾಕೆಂದ್ರೆ ರೀಜನಲ್ ಗವರ್ಮೆಂಟ್ ನ ಪ್ರಮೋಟ್ ಮಾಡೋದಕ್ಕೆ, ರೀಜನಲ್ ಇಂಟ್ರೆಸ್ಟ್ ನ ಪ್ರಮೋಟ್ ಮಾಡೋದಕ್ಕೆ. ಸೊ ಫೆಡರೇಷನ್ ಅಲ್ಲಿ ಎರಡು ತರ ಮಾಡ್ಬೋದು, ಆಗ್ಬೋದು. ಒಂದು ಇಂಟಿಗ್ರೇಷನ್ ಇಂದ ಆಗ್ಬೋದು, ಇನ್ನೊಂದು ಡಿಸ್ಇಂಟಿಗ್ರೇಷನ್ ಇಂದ ಆಗ್ಬೋದು. The USA the first and oldest federation in the world. ನಮ್ಮ ವರ್ಲ್ಡ್ ಅಲ್ಲಿ ನೋಡೋದಾದ್ರೆ oldest and the first federation ಯಾವುದು ಅಂದ್ರೆ it is American federation. It is formed in 1787 following the American Revolution. So American Revolution ಆದ್ಮೇಲೆ ಆಯ್ತು. ಸೊ ಅಲ್ಲಿ ನೋಡೋದಾದ್ರೆ ಟೋಟಲ್ 50 ಸ್ಟೇಟ್ಸ್ ಇತ್ತು, ಒರಿಜಿನಲಿ 13 ಸ್ಟೇಟ್ಸ್ ಇತ್ತು. ಸೊ ಅವೆಲ್ಲ ಕಂಬೈನ್ಡ್ ಆಗಿ ಒಂದು ಸ್ಟ್ರಾಂಗ್ ಸೆಂಟರ್ ಆಗಿ ಫಾರ್ಮ್ ಆಗಿದ್ದು. The Constitution of India provides for the federal system of government in the country. The framers adopted the federal system due to two reasons. ಅಂದ್ರೆ ನಮ್ಮ ಸಂವಿಧಾನದಲ್ಲಿ ಫೆಡರಲ್ ಸಿಸ್ಟಮ್ ಆಫ್ ಗವರ್ಮೆಂಟ್ ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಯಾಕೆ ಅಂದ್ರೆ ಎರಡು ರೀಸನ್. ಒಂದು, ನಮ್ಮ ಕಂಟ್ರಿ ತುಂಬಾ ದೊಡ್ಡ ಇದೆ. ಇನ್ನೊಂದು ಸೋಶಿಯೋ ಕಲ್ಚರಲ್ ಡೈವರ್ಸಿಟಿ ಇದೆ. ಅದಕ್ಕೋಸ್ಕರ ನಮ್ಮ ಭಾರತದಲ್ಲಿ ನಾವು ಫೆಡರಲ್ ಸಿಸ್ಟಮ್ ಆಫ್ ಗವರ್ಮೆಂಟ್ ನ ಅಡಾಪ್ಟ್ ಮಾಡ್ಕೊಂಡ್ವಿ. They realized that the federal system not only ensure efficient government of the country but also reconcile national unity with regional autonomy. ಅಂದ್ರೆ ನಮ್ಮ ಭಾರತದಲ್ಲಿ ಯಾಕೆ ಫೆಡರಲ್ ಸಿಸ್ಟಮ್ ಆಫ್ ಗವರ್ಮೆಂಟ್ ನ ಅಡಾಪ್ಟ್ ಮಾಡ್ಕೊಂಡ್ರು ಅಂದ್ರೆ ಒಂದು ವಾಸ್ಟ್ ದೊಡ್ಡ ಕಂಟ್ರಿ ಇದೆ ಭಾರತ, ತುಂಬಾ ದೊಡ್ಡ ಕಂಟ್ರಿ. ರೀಜನಲ್ ಡೈವರ್ಸಿಟಿನೂ ಕೂಡ ತುಂಬಾ ಜಾಸ್ತಿ ಇದೆ, ಡಿಫ್ರೆನ್ಸ್ ಜಾಸ್ತಿ ಇದೆ. ಅಂದ್ರೆ ಲಿಂಗ್ವಿಸ್ಟಿಕ್ ಡೈವರ್ಸಿಟಿ ಆಗಿರ್ಬೋದು ಅಥವಾ ಕಲ್ಚರಲ್ ಡೈವರ್ಸಿಟಿ ಆಗಿರ್ಬೋದು, ಎಥ್ನಿಕ್ ಡೈವರ್ಸಿಟಿ ಆಗಿರ್ಬೋದು, ಈ ರೀತಿ ಹಲವಾರು ಡಿಫ್ರೆಂಟ್ ಡೈವರ್ಸಿಟಿ ಇದೆ. ಆದ್ರಿಂದ ನಮ್ಮ ಭಾರತನ ಒಟ್ಟಾಗಿ ಒಂದೇ ಯುನಿಟರಿಯಾಗಿ ವರ್ಕ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಫೆಡರಲ್ ಸಿಸ್ಟಮ್ ಗವರ್ಮೆಂಟ್ ಅಡಾಪ್ಟ್ ಮಾಡ್ಕೊಂಡ್ರೆ ಸೊ ರೀಜನಲ್ ಏನಿದೆ, ರೀಜನಲ್ ಅಲ್ಲಿ ರೀಜನಲ್ ಇಂಟ್ರೆಸ್ಟ್ ನ ಪ್ರಮೋಟ್ ಮಾಡ್ಬೋದು. ಅದಕ್ಕೋಸ್ಕರ However, the term federation has no been used in the constitution. Instead, Article 1 of the Constitution described India as a union of states. ನೋಡಿ, ನಮ್ಮ ಭಾರತದಲ್ಲಿ ಫೆಡರೇಷನ್ ಅನ್ನೋ ಟರ್ಮ್ ಏನಿದೆ ಅದನ್ನ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಆರ್ಟಿಕಲ್ 1 ಅಲ್ಲಿ ಯೂನಿಯನ್ ಆಫ್ ಸ್ಟೇಟ್ಸ್ ಅಂತ ಕರೆದಿದ್ದಾರೆ, ಫೆಡರೇಷನ್ ಆಫ್ ಸ್ಟೇಟ್ಸ್ ಅಂತ ಕೊಡ್ತಿಲ್ಲ. ನಾನು ಆರ್ಟಿಕಲ್ 1 ನ ಕ್ಲಾಸ್ ಹೇಳ್ಬೇಕಾದ್ರೆ ಹೇಳ್ದೆ, ಯಾಕೆ ಯೂನಿಯನ್ ಆಫ್ ಸ್ಟೇಟ್ಸ್ ಅಂತ ಇದೆ, ಫೆಡರೇಷನ್ ಆಫ್ ಸ್ಟೇಟ್ಸ್ ಅಂತ ಯಾಕಿಲ್ಲ ಅಂದ್ರೆ ಒಂದು ಎರಡು ರೀಸನ್ ಇಂದ. ಒಂದು, ನಮ್ಮ ಫೆಡರೇಷನ್ ಅಮೆರಿಕನ್ ಫೆಡರೇಷನ್ ತರ ಆಗಿಲ್ಲ. ಯಾಕೆಂದ್ರೆ ಅಮೆರಿಕನ್ ಫೆಡರೇಷನ್ ಅಲ್ಲಿ ಅಮೆರಿಕಾಗೆ ಚಾನ್ಸ್ ಇದೆ, ಅಕಸ್ಮಾತ್ ಏನಾದ್ರೂ ಸ್ಟೇಟ್ಸ್ ಏನಾದ್ರೂ ನಮ್ಗೆ ಸೆಂಟರ್ ಜೊತೆ ರಿಲೇಶನ್ಶಿಪ್ ಬೇಡ ಅಂದ್ರೆ ಸ್ಟೇಟ್ಸ್ ಗಳು ಇಂಡಿಪೆಂಡೆಂಟ್ ಆಗಿ ವಾಪಸ್ ಬರ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ಕರ್ನಾಟಕ ಏನಾದ್ರೂ ಫ್ಯೂಚರ್ ಅಲ್ಲಿ ನನಗೆ ಕರ್ನಾಟಕ ನನಗೆ ಸೆಂಟರ್ ಜೊತೆ ರಿಲೇಶನ್ಶಿಪ್ ಬೇಡ ಅಂತ ಅಂದ್ರೆ ಕರ್ನಾಟಕ ಬೇಕಿದ್ರೆ ವಾಪಸ್ ಬರ್ಬೋದು. ಬಟ್ ಇಲ್ಲಿ ನಮ್ಮ ಭಾರತದಲ್ಲಿ ಆಗಲ್ಲ, ನಮ್ಮ ಭಾರತದಲ್ಲಿ ಆ ಪವರ್ ಇಲ್ಲ. ಸೊ ಅದು ಒಂದು ರೀಸನ್ ನಿಂದ ಆರ್ಟಿಕಲ್ 1 ಅಲ್ಲಿ ಫೆಡರೇಷನ್ ಆಫ್ ಸ್ಟೇಟ್ಸ್ ಬದಲು ಯೂನಿಯನ್ ಆಫ್ ಸ್ಟೇಟ್ಸ್ ಅಂತ ಕರೆದಿದ್ದಾರೆ. ಅಂಡ್ ಇಂಡಿಯನ್ ಫೆಡರೇಷನ್ ಸಿಸ್ಟಮ್ ಏನಿದೆ ಇದು based on the Canada model, not American model. Already ನಾನು ನಿಮ್ಗೆ ಹೇಳ್ದಂಗೆ. So Indian federation resemble the federal Canada federation ತರ ಕಾಣಿಸುತ್ತೆ. ಮೇಜರ್ಲಿ ನೋಡೋದಾದ್ರೆ ಎರಡು ತರ, ಒಂದು ಫಾರ್ಮೇಶನ್ ಯಾವ ರೀತಿ ಆಯ್ತು ಅಂದ್ರೆ ಡಿಸ್ಇಂಟಿಗ್ರೇಷನ್. ಸೊ ನಮ್ಮ ಅಮೆರಿಕನ್ ಇಂಡಿಯನ್ ಫೆಡರೇಷನ್ ಏನಿದೆ ಇದು ಕೂಡ ಡಿಸ್ಇಂಟಿಗ್ರೇಷನ್ ಆಗಿದೆ. ಫಸ್ಟ್ ಒಂದು ಸ್ಟ್ರಾಂಗ್ ಸೆಂಟರ್ ಇತ್ತು, ಸ್ಟ್ರಾಂಗ್ ಸೆಂಟರ್ ಡಿವೈಡ್ ಆಗಿ ಆಮೇಲೆ ಯೂನಿಟ್ಸ್ ತರ ಫಾರ್ಮ್ ಆಗಿ ಆಮೇಲೆ ಸ್ಟೇಟ್ ಫಾರ್ಮ್ ಆಯ್ತು. ಅದರಿಂದ ನಮ್ಮ ಇಂಡಿಯನ್ ಫೆಡರೇಷನ್ ಏನಿದೆ ಅದನ್ನ ಕೆನಡಿಯನ್ ಫೆಡರೇಷನ್ ಅಂತ ಕರೀತಾರೆ. ಇನ್ನೊಂದು ಸೆಂಟ್ರಲ್ ಪವರ್, ಅಂದ್ರೆ ನಮ್ಮ ಇಂಡಿಯನ್ ಫೆಡರೇಷನ್ ಅಲ್ಲಿ ಸೆಂಟರ್ಗೆ ಜಾಸ್ತಿ ಪವರ್ ಇದೆ more compare to the states ಗೆ, ಅದಕ್ಕೋಸ್ಕರ. ಸೊ ಇವಾಗ federal features of the constitution ಕೊಟ್ಟಿದ್ದಾರೆ and unitary features of the constitution ಕೊಟ್ಟಿದ್ದಾರೆ. Important water.